ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Madhu. Welcome to the channel. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ನೀವೇನಾದರೂ ದಸರಾ ಅಥವಾ ದೀಪಾವಳಿಗೆ ಹೊಸ ವಾಷಿಂಗ್ ಮಿಷಿನ್ ತೊಗೊಳಕ್ಕೆ ಏನಾದ್ರು ಪ್ಲಾನ್ ಮಾಡ್ತಾ ಇದ್ದೀರಾ ಅಂದರೆ ಈ ವಿಡಿಯೋ ನೋಡಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಏನಕ್ಕೆ ಅಂದರೆ ಇವಾಗ ಎಲ್ಲ ಬ್ರ್ಯಾಂಡಲ್ಲೂ ಕೂಡ ಹೊಸ ಮಾಡಲ್ಸ್ನ ಲಾಂಚ್ ಮಾಡಿದ್ದಾರೆ ಮತ್ತು ಒಳ್ಳೊಳ್ಳೆ ಪ್ರೈಸ್ಗೆ ಒಂದು ಆಫರ್ನ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ತಿಳಿಸ್ಕೊಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ವಾಷಿಂಗ್ ಮಿಷಿನ್ನ ತೊಗೊಳ್ಬೇಕಂತ ಇರೋರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತೀನಿ. ಸೊ ಈಗ ವಾಷಿಂಗ್ ಮಿಷಿನ್ ಅಂತ ಬಂದದರಲ್ಲಿ front load washing machine, top load washing machine ಅಂತೆಲ್ಲ ಬರುತ್ತೆ. ಸೊ ನಾನೀಗ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರಲ್ಲಿ ಹೊಸದಾಗಿ ಬಂದಿರತಕ್ಕಂಥ ಮಾಡಲ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಎಲ್ ಜಿ ಬ್ರ್ಯಾಂಡ್ ಬಗ್ಗೆ ಹೇಳ್ತೀನಿ. ಎಲ್ ಜಿಲಿ ಈ ವರ್ಷದ ಅಪ್ಡೇಷನ್ ಏನಂದ್ರೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ತ್ಮೂರಲ್ಲಿ ಲಾಂಚ್ ಆಗಿರ್ತಕ್ಕಂಥ ಮಾಡಲ್ಗೂ ಸೊ ಮತ್ತು ಈಗ ಲಾಂಚ್ ಆಗಿರ್ತಕ್ಕಂಥ ಮಾಡಲ್ಗೆ ಏನೆಲ್ಲ ಡಿಫರೆನ್ಸ್ ಇದೆ ಅನ್ನೋ ಹೇಳೋದಾದರೆ, ಸೊ ಈ ವರ್ಷ ಟಾಪ್ ಎಂಡ್ ಸೀರೀಸ್ ಅಂತ ಬಂದಾಗ ಎಲ್ ಜಿಲಿ ಎಲ್ ಜಿ ವಾಶ್ ಟವರ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇದು ಮುಂಚೆ ಎಲ್ಲ ಯಾವ ಥರ ಇತ್ತು ಅಂದರೆ ಒಂದು ವಾಷಿಂಗ್ ಮಷಿನ್ ಸಪ್ರೇಟ್ ಇರ್ತಾ ಇತ್ತು, ಅದು ಡ್ರೈ ಆಗ್ತಾ ಇತ್ತು ವಿತ್ ಡ್ರೈ ಮಷಿನ್. ಅದ್ರ ಮೇಲೆ ಇನ್ನು ಹಂಡ್ರೆಡ್ ಪರ್ಸೆಂಟ್ ಡ್ರೈಯರ್ ಬೇಕು ಅಂದಾಗ ಈ ಥರ ಡ್ರೈಯರ್ನ ಯೂಸ್ ಮಾಡ್ತಾ ಇದ್ರು, ಅದ್ರ ಮೇಲೆ ಇಟ್ಕೊಂಡು ಯೂಸ್ ಮಾಡೋಂಥದ್ದು ಸಪ್ರೇಟ್ ಡ್ರೈಯರ್ ಇತ್ತು. ಅದನ್ನ ಇದರಲ್ಲಿ ಹೊಸ ಇನೋವೇಷನ್ ಅಂದರೆ ವಿತ್ ಇನ್ಬಿಲ್ಟ್ ಕೊಟ್ಟಿದ್ದಾರೆ. ಸೊ ಇಲ್ಲೇ ನಿಮಗೆ ವಾಷರು ವಿತ್ ಡ್ರೈ ಇರುತ್ತೆ, ಸಪ್ರೇಟ್ ನಿಮಗೆ ಓನ್ಲಿ ಡ್ರೈಯರು ಕೂಡ ಸೊ ಇಂಡಿವಿಜುವಲ್ ಇರುತ್ತೆ. ಇದನ್ನ ಎಲ್ ಜಿ ವಾಶ್ ಟವರ್ ಅಂತ ಕರಿತೀವಿ. ಸೊ ಇದರಲ್ಲಿ ಸಿಂಗಲ್ ಆಪ್ರೇಟಿಂಗು ಆಪ್ರೇಟಿಂಗ್ ಬಂದ್ಬಿಟ್ಟು ಸ ಮಧ್ಯದಲ್ಲಿ ಇರುತ್ತೆ, ಮೇಲ್ಗಡೆ ಮಷಿನ್ಗೆ ಮೇಲ್ಗಡೆ, ಕೆಳಗಡೆ ಮಷಿನಲ್ಲಿ ಕೆಳ ಕೆಳಗಡೆ ಇರುತ್ತೆ. ಸೊ ಎರಡನ್ನೂ ಕೂಡ ಅಟ್ ಎ ಟೈಮ್ ಆಪ್ರೇಟ್ ಮಾಡ್ಬೋದು. ಅಡ್ವಾನ್ಸ್ ಟೆಕ್ನಾಲಜಿನೂ ಕೂಡ ಇದೆ. ಇದ್ರ ಬಗ್ಗೆ ಈ ಒಂದು ಎಲ್ ಜಿ ವಾಶ್ ಟವರ್ ಬಗ್ಗೆ ನಾನು ಸಪ್ರೇಟಾಗಿ ಒಂದು ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮಾಡಾಕ್ತೀವಿ, ಅದರ ಸ್ಪೆಸಿಫಿಕೇಷನ್ ಫೀಚರ್ಸ್ ಬಗ್ಗೆ. ಇದು ಅಪ್ಡೇಷನ್ ಟಾಪ್ ಎಂಡ್ ಸೀರೀಸ್ ಅಂತ ಬಂದಾಗ. ಸೊ ಅದನ್ನು ಬಿಟ್ಟರೆ ನಿಮಗೆ ಎಲ್ ಜಿಲಿ ಈಗ ಹದಿಮೂರು ಕೆ ಜಿ ಒಂದು ಕೊಟ್ಟಿದ್ದಾರೆ, ಅಂದರೆ ಆಟೋ ಡಿಸ್ಪೆನ್ಸರ್ ಮಾಡಲು. ಅಂದರೆ ಎವ್ರಿ ಟೈಮ್ ನಾವು ಡಿಟರ್ಜೆಂಟ್ನ ಹಾಕೋ ಅವಶ್ಯಕತೆ ಇಲ್ಲ, ಒನ್ ಟೈಮ್ ಫಿಲ್ ಮಾಡಿದ್ರೆ ಆಟೋಮೆಟಿಕ್ ನೀವು ಹಾಕಿರ್ತಕ್ಕಂಥ ಕ್ಲಾತ್ಗೆ ಸೆನ್ಸ್ ಆಗಿ ಆಟೋಮೆಟಿಕ್ ರನ್ ಆಗ್ತಾ ಇರುತ್ತೆ. ಇನ್ನು eleven K Gs, ten K Gs, nine K Gs ಎಲ್ಲ ಟ್ವೆಂಟಿ ಫೋರ್ ಮ್ಯಾನುಫ್ಯಾಕ್ಚರೇ ನಿಮಗೆ ಕಂಟಿನ್ಯೂ ಇರುತ್ತೆ. ಹೊಸ ಅಪ್ಡೇಷನ್ ಅಂತ ಬಂದಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆ್ಯಡ್ ಆಗುತ್ತೆ, ಎ ಐ ಬಂದ್ಬಿಟ್ಟು. ಸೊ ನಾವು eight K Gs nine K Gs ಅಂತ ಬಂದಾಗ ಪ್ರೈಸ್ ಪಾಯಿಂಟಾಗಿ ಕೊಡ್ತಾಕಿರ್ತಕ್ಕಂಥ ಮಾಡಲ್ಸು. ಅದರಲ್ಲಿ ಹೊಸ ಮಾಡಲ್ಸ್ ಅಂತ ಬಂದಾಗ ಏಯ್ಟ್ ಕೆ ಜಿಸ್ ನೈನ್ ಕೆ ಜಿಸಲ್ಲಿ ಲುಕ್ ಚೇಂಜ್ ಮಾಡಿದ್ದಾರೆ. ಅಂದರೆ ಎಲ್ ಜಿ ವಾಷಿಂಗ್ ಮಿಷಿನ್ದು ಔಟರ್ ಲುಕ್ ಕೂಡ ಈಗ ಸ್ವಲ್ಪ ಇನ್ನೂ ಪ್ರೀಮಿಯಮ್ ಆಗಿ ಕೊಟ್ಟಿದ್ದಾರೆ, ಲುಕ್ ಡಿಸೈನ್ ಎಲ್ಲನೂ ಕೂಡ. ಫೀಚರ್ಸಲ್ಲಿ ಡಿಫ್ರೆನ್ಸ್ ಇದೆ. ಆ ಫೀಚರ್ಸ್ ಡಿಫ್ರೆನ್ಸ್ ನಾನು ಎಲ್ ಜಿದೇ ಪರ್ಟಿಕ್ಯುಲರಾಗಿ ನಾನು ಮಾಡಲ್ ವೀಡಿಯೋ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಈ ವೀಕಲ್ಲಿ ಎಲ್ಲ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀವಿ. ಸೊ ನಂತರ ಈಗ ಸ್ಯಾಮ್ಸಂಗ್ ಅಂತ ಬಂದಾಗ ಸ್ಯಾಮ್ಸಂಗಲ್ಲಿ ಸೊ ಪ್ರೀವಿಯಸ್ ಅಂತ ಬಂದಾಗ ಏಯ್ಟು ನೈನು ಟೆನ್ನು, ಸೊ ಅದು ಬಿಟ್ಟರೆ ಟ್ವೆಲ್ ಕೆ ಜಿಸ್ನ ಮಾತ್ರ ಕೊಟ್ಟಿದ್ದರು ಆ ಟೈಮಲ್ಲಿ. ಸೊ ಈಗ ಅವ್ರದ್ದು ಹೊಸ ಕಾನ್ಸೆಪ್ಟಲ್ಲಿ ಬಂದಿದ್ದಾರೆ. ಇವಾಗ ಏಯ್ಟ್ ಕೆ ಜಿಸ್ ಮಾತ್ರ ಇದೆ, nine K Gs ten K ಜಿಸ್ನ stop ಮಾಡಿದ್ದಾರೆ ಅವರು. ಡೈರೆಕ್ಟಾಗಿ ಟ್ವೆಲ್ ಕೆ ಜಿಸ್ನ ಕೊಟ್ಟಿದ್ದಾರೆ. ಹನ್ನೆರಡು ಕೆ ಜಿ ಕೆಪಾಸಿಟಿ ಇರ್ತಕ್ಕಂಥ ನಾಲ್ಕು ಮಾಡಲ್ ಲಾಂಚ್ ಮಾಡಿದ್ದಾರೆ. ಸೊ ಟ್ವೆಲ್ ಕೆ ಜಿಸಲ್ಲಿ ಅದರಲ್ಲಿ series five, series six, series seven, series series eight ಥರ ಸೊ ನಾಲ್ಕು ಮಾಡಲ್ ಲಾಂಚ್ ಮಾಡಿದ್ದಾರೆ. ಅದರಲ್ಲಿ ನಾಲ್ಕು ಮಾಡಲ್ ಲಾಂಚ್ ಮಾಡಿದ್ದಾರೆ. ಅದರಲ್ಲಿ series five, six, seven, eight ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಡಿಜಿಟಲ್ ಪ್ಯಾನಲ್ಸ್ ಎಲ್ಲ ಕೊಟ್ಟಿದ್ದಾರೆ, ವಿತೌಟ್ ಡಿಜಿಟಲ್ ಪ್ಯಾನಲ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೇನಾಗಿ ಸ್ಯಾಮ್ಸಂಗಲ್ಲಿ ಏನಂದರೆ ಇವಾಗ ಬೇರೆ ಬ್ರ್ಯಾಂಡಲ್ಲಿ ಇವಾಗ ನೈನ್ ಕೆ ಜಿ ಏಯ್ಟ್ ಕೆ ಜಿಸ್ಗೆ ಏನು nine K G ten K G ಪ್ರೈಸ್ಗೆ ಏನು ಮಾರ್ಕೆಟಲ್ಲಿ ಪ್ರೈಸ್ ಇರುತ್ತೆ, ಅದೇ ಪ್ರೈಸ್ಗೆ ಅವರು ಟ್ವೆಲ್ ಕೆ ಜಿನೇ ಕೊಡ್ತಾ ಇದ್ದಾರೆ. ಈ ವರ್ಷದಲ್ಲಿ ಆ ರೀತಿ ಆಫರ್ನ ಕೊಟ್ಟಿದ್ದಾರೆ ಸ್ಯಾಮ್ಸಂಗಲ್ಲಿ ಟ್ವೆಲ್ ಕೆ ಜಿಸ್ ಬಂದ್ಬಿಟ್ಟು. ಅದರಲ್ಲಿ ನಾಲ್ಕು ಮಾಡಲಲ್ಲಿ ಬಂದ್ಬಿಟ್ಟು ಒಂದು ಪ್ರೈಸ್ ಪಾಯಿಂಟಾಗಿ ಎರಡು ಮಾಡಲ್ ಇರುತ್ತೆ, ಇನ್ನೆರಡು ಪಾಯಿಂಟ್ ಬಂದ್ಬಿಟ್ಟು ಅಡ್ವಾನ್ಸ್ ಆಗಿ ಇನ್ನೂ ಒಂದು ಫೀಚರ್ ಎರಡು ಫೀಚರ್ ಎಕ್ಸ್ಟ್ರಾ ಇರುತ್ತೆ, ಅದಕ್ಕಿಂತ ಎಕ್ಸ್ಟ್ರಾ ಪ್ರೈಸ್ ಇರುತ್ತೆ. ಆ ರೀತಿ ಇರುತ್ತೆ ಟ್ವೆಲ್ ಕೆ ಜಿಸಲ್ಲಿ ಅಂತ ಬಂದಾಗ. ಸೊ ಅದ್ರ ಬಗ್ಗೆ ಈ ವೀಕಲ್ಲಿ ನಾವು ವೀಡಿಯೋ ಅಪ್ಲೋಡ್ ಮಾಡ್ತೀವಲ್ಲ, ನಿಮಗೆ ಗೊತ್ತಾಗುತ್ತೆ. ಸೊ ಮಿಸ್ ಮಾಡದೆ ಆ ವಿಡಿಯೋನ ನೋಡಿ. ನೆಕ್ಸ್ಟು ಬಾಷ್ ಹೇಳೋದಾದ್ರೆ ಬಾಷಲ್ಲಿ ಬಂದ್ಬಿಟ್ಟು ಹೊಸ ಮಾಡಲ್ಸ್ ಆಲ್ರೆಡಿ ಈ ವರ್ಷನೇ ಬಂದ್ಬಿಟ್ಟಿದೆ. ಹೋದ ವರ್ಷ ಅವ್ರದ್ದು ಹಳೆ ಮಾಡಲ್ಸ್ ಇತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಸ ಮಾಡಲ್ಸ್ ಬಂದಿದೆ. ಸೊ ಅದರಲ್ಲಿ ಮುಂಚೆ ಅವ್ರದ್ದು ಟೆನ್ ಕೆ ಜಿಸ್ ಎಲ್ಲ ಕೆಪಾಸಿಟಿ ಕೊಟ್ಟಿರಲಿಲ್ಲ, ಟೆನ್ ಕೆ ಜಿಸು ಈಗ ಹೊಸದಾಗಿ ಕೊಟ್ಟಿದ್ದಾರೆ. ಟೆನ್ ಕೆ ಜಿಸನ್ನು ಕೂಡ ಅದರಲ್ಲಿ ಕಲರು ಕೂಡ ಬ್ಲ್ಯಾಕ್ ಕಲರ್ ಕೊಟ್ಟಿದ್ದಾರೆ, ಆ ಪ್ರೀಮಿಯಂ ಮಾಡಲ್ಸೇ ಕೊಟ್ಟಿದ್ದಾರೆ. ಸೊ ಮತ್ತು ನೈನ್ ಕೆ ಜಿಸು ಕೂಡ ನ್ಯೂ ಮಾಡಲ್ ಬಂದಿದೆ. ಏಯ್ಟ್ ಕೆ ಜಿಸು ಅದರಲ್ಲಿ ಎಲ್ಲ ಸಿಲ್ವರು ಮತ್ತು ಬ್ಲ್ಯಾಕ್ ಎರಡು ಕಲರ್ ಕೂಡ ಸಿಗುತ್ತೆ. ಇನ್ನು ಅವ್ರದ್ದು ಡಿಶ್ ವಾಷರ್ ಅಂತ ಬಂದಾಗ ತರ್ಟೀನ್ ಪ್ಲೇಸು ಮತ್ತು ಫೋರ್ಟೀನ್ ಪ್ಲೇಸ್ ಎರಡು ಕೂಡ ನ್ಯೂ ಸೀರೀಸ್ ಅವೈಲೇಬಲ್ ಇದೆ. ಅದು ಹೊಸ ಮಾಡಲ್ ಲಾಂಚ್ ಆಗಿರೋದು. ಸೊ ಆಲ್ರೆಡಿ ನಾವು ಲಾಸ್ಟ್ ವೀಡಿಯೋಸ್ ಮಾಡಾಕಿದ್ವಿ. ಬಾಷು ಟೆನ್ ಕೆ ಜಿಸು ನಮಗಿನ್ನ ಡಿಸ್ಪ್ಲೇ ಬಂದಿಲ್ಲ. ಆ ಡಿಸ್ಪ್ಲೇ ಬಂದಿದ ತಕ್ಷಣ ನಿಮಗೆ ಆ front load washing machine ten K ಜಿದು ನಾವು ವೀಡಿಯೋ ಮಾಡಿ ತಿಳಿಸ್ತೀವಿ. ಸೊ ನಂತರ ಬಾಷ್ ಆದಮೇಲೆ ನೆಕ್ಸ್ಟ್ I F B ಹೋಗ್ತೀರಾ ಅಂದರೆ, ಸೊ I F ಬಿಲಿ six point five seven ಆಗಿರ್ಬೋದು, ಏಯ್ಟ್ ಆಗಿರ್ಬೋದು, ಸೊ ನೈನ್ ಆಗಿರ್ಬೋದು, ಎಲ್ಲ ಕಂಪ್ಲೀಟ್ ಮಾಡಲ್ಸ್ನ ಚೇಂಜ್ ಮಾಡಿದ್ದಾರೆ. ಸೊ ಹೊಸ ಮಾಡಲ್ಸು ಇನ್ನೂ ಈ ವೀಕಲ್ಲಿ ಬರ್ತಾ ಇದೆ, ನಮಗೆ ಡಿಸ್ಪ್ಲೇ ಬರ್ತಾ ಇದೆ. ಸೊ ಬಂದಿದ ತಕ್ಷಣ ನಾವು ನಿಮಗೆ ವೀಡಿಯೋ ಮಾಡ್ತೀವಿ. ಸೊ ಹೊಸ ಮಾಡಲ್ ಅಪ್ಡೇಷನ್ ಬಂದುಬಿಟ್ಟು ಸೊ ಅದನ್ನು ಕೂಡ ಒಳ್ಳೆ ಪ್ರೈಸ್ ಪಾಯಿಂಟಾಗಿ ಕೊಟ್ಟಿದ್ದಾರೆ I F B washing machine ಕೂಡ. ಸೊ ಮುಂಚೆ ಏನು ನಾವು ಎಂಟು ಕೆ ಜಿಗೆ ಮೂವತ್ತೆಂಟು ಮೂವತ್ತೊಂಬತ್ತು ಸಾವಿರ ನಾವು ಕೊಟ್ಟಿದ್ದೀವಿ ಅಂದರು, ಅದಕ್ಕಿಂತ ಕಡಿಮೆ ಪ್ರೈಸಲ್ಲಿ ಹೊಸ ಮಾಡಲ್ನ ಕೊಡ್ತಾ ಇದ್ದಾರೆ. ಸೊ ಫೆಸ್ಟಿವಲ್ ಆಫರ್ ಇರೋದ್ರಿಂದ. ಸೊ ನಂತರ ಅಪ್ಡೇಷನ್ ಬಂದ್ಬಿಟ್ಟು ಇವಾಗೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಆ್ಯಡ್ ಮಾಡ್ತಾ ಇದ್ದಾರೆ, ಪ್ಲಸ್ ವೈಫೈ ಟೆಕ್ನಾಲಜಿನ ಆ್ಯಡ್ ಮಾಡ್ತಾ ಇದ್ದಾರೆ. ಸೊ I F ಬಿಲಿ nine K G ten K G ಕೂಡ ಒಳ್ಳೆ ಪ್ರೀಮಿಯಂ ಮಷಿನ್ಸ್ ಇದೆ, with inverter, so deep clean technology ಎಲ್ಲನೂ ಕೂಡ ಇದೆ. ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ಡೆಮೋ ಬಂದಮೇಲೆ ವೀಡಿಯೋನ ತಿಳಿಸ್ಕೊಡ್ತೀನಿ. ಅಂದರೆ ಹೈಯರ್ ವಾಷಿಂಗ್ ಮಿಷಿನಲ್ಲಿ ಬಂದ್ಬಿಟ್ಟು ಏಯ್ಟ್ ಕೆ ಜಿಸು ಮತ್ತು ನೈನ್ ಕೆ ಜಿಸು ಮತ್ತು ಟೆನ್ ಪಾಯಿಂಟ್ ಫೈವ್ ಕೆ ಜಿಸ್ ಕೊಟ್ಟಿದ್ದಾರೆ. ಅದೆಲ್ಲ ಬಂದ್ಬಿಟ್ಟು ಈ ವರ್ಷದ್ದೇ ಮಾಡಲ್ಸ್, ಹೊಸ ಮಾಡಲ್ಸ್ ಲೈವಲ್ಲಿದೆ. ಸೊ ಅಂದರೆ ಅಪ್ಡೇಷನ್ ಎಲ್ಲ ಚೆನ್ನಾಗಿದೆ. ಅವ್ರದ್ದು ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿದ್ದಾರೆ ವಿತ್ ವೈಫೈ ಕಂಟ್ರೋಲ್ಡು. ಡ್ರಮ್ ಬಂದ್ಬಿಟ್ಟು ಫೈವ್ ಟ್ವೆಂಟಿ ಫೈವ್ ಎಮ್ ಇರ್ತಕ್ಕಂಥ ಡ್ರಮ್ ಕೆಪಾಸಿಟಿಯನ್ನು ಕೊಟ್ಟಿದ್ದಾರೆ. ಹೈಯರ್ ಬಗ್ಗೆ ನಾವು ಆಲ್ರೆಡಿ ವೀಡಿಯೋಸ್ನ ಕೂಡ ನಾವು ಡೆಮೋ ವೀಡಿಯೋ ಮಾಡಿದ್ದೀವಿ. ಸೊ ನೀವು ನಮ್ಮ ಪ್ರೊಫೈಲ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ವಿಡಿಯೋ ಹೈಯರ್ ವಾಷಿಂಗ್ ಮಿಷಿನ್ದು eight nine ten point five K Gs ಎಲ್ಲ ನಾವು ಡೆಮೋ ಮಾಡಿದ್ದೀವಿ. ಸೊ ಟಾಪ್ ಲೋಡ್ ವಾಷಿಂಗ್ ಮಿಷಿನಲ್ಲೂ ಕೂಡ ಪ್ರೀಮಿಯಂ ಕ್ವಾಲಿಟಿ ಕೊಟ್ಟಿದ್ದಾರೆ ಹೈಯರ್ ಕೂಡ. ಸೊ ನೆಕ್ಸ್ಟ್ ಇನ್ನು ಟಾಪ್ ಲೋಡ್ ಸೀರೀಸೆಲ್ಲ ನೆಕ್ಸ್ಟು ವರ್ಲ್ಪೂಲ್ ಬಂದಾಗ ವರ್ಲ್ಪೂಲಲ್ಲಿ ಆಲ್ರೆಡಿ ವರ್ಲ್ಪೂಲ್ ಫ್ರಂಟ್ ಲೋಡ್ಸ್ ಇಲ್ಲ, ಓನ್ಲಿ ಟಾಪ್ ಲೋಡ್ಸ್ ಮಾತ್ರ ಇರೋದು. ಸೊ ಟಾಪ್ ಲೋಡಲ್ಲಿ ಎಲ್ಲ ಹೊಸ ಮಾಡಲ್ಸ್ ಬಂದಿದೆ. ಅದರಲ್ಲಿ ಒಳ್ಳೆ ಪ್ರೈಸಿಂಗ್ ಕೊಟ್ಟಿದ್ದಾರೆ. ಮೇನಾಗಿ ಇನ್ಬಿಲ್ಟ್ ಹೀಟರ್ ಕೊಟ್ಟಿದ್ದಾರೆ. ಇವಾಗ ಕಾಂಪಿಟೇಷನ್ ಯಾವುದೇ ಬ್ರ್ಯಾಂಡ್ ಹೋದ್ರೂ ಕೂಡ ಸೊ ಇನ್ಬಿಲ್ಟ್ ಹೀಟರ್ ಆಪ್ಷನ್ಸ್ ತುಂಬ ಕಡಿಮೆ ಮಾಡಲ್ಸಲ್ಲಿ. ಸೊ ವರ್ಲ್ಪೂಲಲ್ಲಿ ಆಲ್ಮೋಸ್ಟು ಇನ್ಬಿಲ್ಟ್ ಹೀಟರ್ ಕೊಟ್ಟಿದ್ದಾರೆ, ಆಲ್ಮೋಸ್ಟು ಸೆವೆಂಟಿ ಪರ್ಸೆಂಟ್ ಮಾಡಲ್ಸಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಒಳ್ಳೆ ಪ್ರೈಸಿಂಗ್ ಕೂಡ ಕೊಟ್ಟಿದ್ದಾರೆ. ಸ್ವಲ್ಪ ಸ್ಪೆಸಿಫಿಕೇಷನ್ ಫೀಚರ್ಸು ಕೂಡ ಡಿಫರೆನ್ಸ್ ಇದೆ. ವರ್ಲ್ಪೂಲ್ ಬಗ್ಗೆ ನಾವು ವೀಡಿಯೋ ಮಾಡೋದಕ್ಕಾಗಿಲ್ಲ, ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ವರ್ಲ್ಪೂಲ್ ನಿಮ್ಗೆ ಇಷ್ಟು ಕೆಪಾಸಿಟಿದು ವೀಡಿಯೋ ಬೇಕು ಅಂದಾಗ. ಸೊ ಸ್ಟಾರ್ಟಿಂಗ್ ಅಂದರೆ ಏಳು ಕೆ ಜಿ ಇದೆ, ಏಳು, ಏಳುವರೆ, ಎಂಟು, ಎಂಟೂವರೆ, ಒಂಬತ್ತು ಕೆ ಜಿ, ಹತ್ತು ಕೆ ಜಿವರೆಗೂ ಕೂಡ ವರ್ಲ್ಪೂಲಲ್ಲಿ ಮಾಡಲ್ಸ್ ಅವೈಲ್ ಇದೆ. ನಮಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಇಷ್ಟು ಕೆಪಾಸಿಟಿಗೆ ನಿಮಗೆ ಬೇಕು ಅಂದಾಗ ನಾನು ಅದ್ರ ಬಗ್ಗೆ ನಾನು ವೀಡಿಯೋ ಸಪ್ರೇಟಾಗಿ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನಾನು ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಹೊಸ ಮಾಡಲ್ಸ್ಗಳು ಯಾವ್ದ್ಯಾವ್ದು ಬಂದಿದೆ. ಸೊ ಅದ್ರದ್ದು ಕೂಡ ಆಫರ್ಸ್ಗಳು ಸ್ಟಾರ್ಟ್ ಆಗುತ್ತೆ ಈಗ ನೆಕ್ಸ್ಟ್ ಈಗ ದಸರಾ ದೀಪಾವಳಿಗೆ ಒಳ್ಳೆ ಆಫರ್ಸ್ ಇರುತ್ತೆ, ಒಳ್ಳೆ ಪ್ರೈಸಿಂಗು ಕೂಡ ಸಿಗುತ್ತೆ ನಿಮಗೆ. ಒಂದು ಮಂತಲ್ಲಿ ಫುಲ್ ಆಫರ್ಸು ಕಂಪ್ಲೀಟ್ಲಿ ಸೇಲ್ಸ್ ಇರುತ್ತೆ. ಸೊ ನೀವೀಗ ಆನ್ಲೈನಲ್ಲಿ ಏನಾದರೂ ಪರ್ಚೇಸ್ ಮಾಡೋಕ್ಕೆ ಈಗೇನು ಅಮೆಜಾನ್ನಲ್ಲಿ ಫ್ಲಿಪ್ಕಾರ್ಟಲ್ಲಿ ಆಫರ್ ಕೊಡ್ತಾ ಇದ್ದಾರೆ. ಸೊ ಈ ಟೈಮಲ್ಲಿ ನೀವು ಅಲ್ಲಿ ತೊಗೊಳ್ತೀರಂದರೆ ಹಳೆ ಮಾಡಲ್ಸ್ ಸಿಗುತ್ತೆ ನಿಮಗೆ. ಸೊ ದಯವಿಟ್ಟು ಒಂದು ವಾರ ಅಥವಾ ಟೆನ್ ಡೇಸ್ ವೆಯ್ಟ್ ಮಾಡಿಬಿಟ್ಟು ಸ್ಟೋರಲ್ಲಿ ಹೋಗಿ ತೊಗೊಳ್ಳಿ. ಆನ್ಲೈನಲ್ಲಿ ನಿಮ್ಗೇನು ಪ್ರೈಸ್ ಸಿಗ್ತಾ ಇದೆ ಅದಕ್ಕಿಂತ ಕಡಿಮೆ ಪ್ರೈಸಲ್ಲಿ ದಸರಾ ದೀಪಾವಳಿಗೆ ನಿಮ್ಗೆ ಇನ್ನೂ ಕಡಿಮೆ ಪ್ರೈಸಿಗೆ ಸಿಗುತ್ತೆ. ಅಕ್ಟೋಬರ್ ಸೆಕೆಂಡಿಂದ ನಿಮ್ಗೆ ಆಫರ್ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಆ ಮಂತ್ ಪೂರ್ತಿನೂ ಕೂಡ ಆಫರ್ ಇರುತ್ತೆ. ಆನ್ಲೈನಲ್ಲಿ ನೀವು ಪರ್ಚೇಸ್ ಮಾಡೋಕ್ಕಿಂತ ನಿಯರೆಸ್ಟ್ ಸ್ಟೋರ್ಗೆ ವಿಸಿಟ್ ಮಾಡಿ, ಕಂಪೇರ್ ಮಾಡಿ, ನೀವು ಬಿಲ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವೀಡಿಯೋದಲ್ಲಿ ಫ್ರಿಜ್ ಏನಿದೆ, ಫ್ರಿಜ್ಜಲ್ಲೂ ಕೂಡ ಅದರಲ್ಲಿ ಡಬಲ್ ಡೋರು, ಸಿಂಗಲ್ ಡೋರು ಅಥವಾ ಸೈಡ್ ಬೈ ಸೈಡಲ್ಲಿ ಆಗಿರ್ಬೋದು, ಅದರಲ್ಲೂ ಕೂಡ ಹೊಸ ಮಾಡಲ್ಸ್ ಎಲ್ಲ ಬಂದಿದೆ, ಹೊಸ ಅಪ್ಡೇಷನ್ ಕೂಡ ಇದೆ. ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.